Hi guys, good morning. ಇವತ್ತು ಆಗಸ್ಟ್ 15 ಐತಿ, ಕೆಲಸ ರಜೆ ಐತಿ. ಇವತ್ತು ಇಬ್ರು ಹೊರಗೆ ಹೊಂಟಿದ್ವಿ. ಇವತ್ತು ಎಲ್ಲಿ ಹೊಂಟೇವಿ, ಹೆಂಗೆ ಹೊಂಟೇವಿ ಅಂತೆಲ್ಲ ತೋರಿಸ್ತೀನಿ ಇವತ್ತು.
ನನಗೆ ನೀನೇ ಬೇಕು.
Hi guys, good morning, welcome back to our YouTube channel. ಈಗ ಎದ್ದೀವಿ, ಟೈಮ್ 8:30 ಆಗೈತಿ. ಚಹಾ ಕುಡಿಯತ್ತೀವಿ, ಹೋಗ್ಬೇಕೀಗ ಹೊರಗೆ.
ನಮ್ಮವ್ವ ನೋಡ್ರಿ ಹೊಡ್ಯಾಕ ಬರ ಅಂತ ನಂಗೆ. ಗಾಡಿಗೆ ಧ್ವಜ ಕಟ್ಟಾತಿದ್ದೆ, ಎಲ್ಲಿ ಕಟ್ಬೇಕು ಅನ್ನೋದು ಗೊತ್ತಾಗತ್ತೆ.
ಎಲ್ಲ ರೆಡಿ ಆಗ್ಯಾವ, ಈಗ ಹೋಗ್ಬೇಕಾ. ಟೈಮ್ ಎಷ್ಟಾಗೈತಿ ಅಂದ್ರೆ 9:08 ಆಗೈತಿ. ಎಲ್ಲ ರೆಡಿ ಆಗ್ಯಾವ, ಈಗ ಹೋಗ್ಬೇಕೀಗ.
ರಾಧೆ ಜೊತೆ ಒಂದು ಫೋಟೋ ತಕೊಂಡೆ. ತಕೊಳ್ಳೋಣ ಬಾ ಬಾ ಬೆಳಗ್ಗಿಂತ್ರ ಕರೆಯತ್ತೀನಿ, ಈಗ ಬಂದಾಳ ಅದು ಅಳ್ಕೊಂತ.
ಹಾಯ್ ಗಾಯ್ಸ್, ಇಬ್ರು ಸೇರಿ ನಮ್ಮ ಮನೆ ದೇವ್ರಿಗೆ ಹೊಂಟೇವಿ. ಶಿರಹಟ್ಟಿ ಫಕೀರ್ ಸ್ವಾಮಿ ಮಠಕ್ಕ. ಮತ್ತು ಈಗ ಊರು ಬಿಟ್ಟೇವಿ, ಇನ್ನೊಂದು ತಾಸೊಳಗೆ ಅಲ್ಲಿರ್ತೇವಿ. ಹೋಗಾತೇವಿ ನೋಡ್ರಿ, ಎಷ್ಟ್ ಚಂದ ಕಾಣತ್ತ.
ಎಷ್ಟು ಚಂದ ಐತಿ ನೋಡ್ರಿ ನೇಚರ್, ಫುಲ್ ಹಚ್ಚ ಹಸ್ರು, ಮಳೆ ಬರೋಂಗಾಗೈತಿ ಈಗ.
ಇವತ್ತು ಆಗಸ್ಟ್ 15 ನೋಡ್ರಿ, ಎಷ್ಟು ದೊಡ್ಡದು ಹಾಕ್ಯಾರ ಧ್ವಜ. ಹೊಲ ಎಷ್ಟು ಚಂದ ಐತಿ ನೋಡ್ರಿ. ಹಳ್ಳಿ ಕಡೆ ಎಷ್ಟು ಮಸ್ತ್ ಮಸ್ತ್ ಇರ್ತಾವ. ಶೇಂಗಾ ಗಿಡ ಫುಲ್ ಹಚ್ಚ ಹಸಿರು ಐತಿ, ಚಂದ ಕಾಣತ್ ನೋಡ್ಲಿ ಅದು. ಫುಲ್ ಅಲ್ಲಿಂದ ಅಲ್ಲಿ ತನ ಐತಿ, ಅಂದ್ರು ಸಖತ್ತಾಗಿ ಕಾಣತ್. ಮಳೆಗಾಲದಾಗ ಹಚ್ಚ ಹಸಿರು ಮಸ್ತ್ ಕಾಣ್ತಾವು. ರಾಜ ಬರತ್ತಾ ಇದ್ದಾನೆ ನೋಡಿ. ನಾಷ್ಟ ಮಾಡಾಕ ಗಾಡಿ ನಿಲ್ಸೇವಿ.
ಪುರಿ ಆರ್ಡರ್ ಮಾಡೀನಿ, ಈಕಿ ದೋಸೆ ಆರ್ಡರ್ ಮಾಡ್ಯಾಳ. ಬೆಳಗ್ಗೆ ನಾಷ್ಟ ಮಾಡಿ ಬಂದಿರಲಿಲ್ಲ, ಅದಕ್ಕೆ ಈಗ ಬಂದ್ ಮಾಡತ್ತೆ. ಹೆಂಗ್ ತಿನ್ನತ್ತ? ನಾವು ಪುರಿ ಆರ್ಡರ್ ಮಾಡೇನಿ. ಫಸ್ಟ್ ದೋಸೆ ಖಾಲಿ ಮಾಡ್ತೀವಿ, ಆಮೇಲೆ ಪುರಿ ಖಾಲಿ ಮಾಡ್ತೀವಿ. ನನ್ ಬಿಟ್ಟು ಒಬ್ಬಾಕೆ ಹೆಂಗೆ ತಿನ್ನತ್ತ ಅವನು. ಚಹಾ ಬಂದೈತಿ, ಈಕಿ ಕೈ ತಕೊಂಬರಕ್ಕೆ ಹೋಗ್ಯಾಳ. ಹೂವು ಮತ್ತು ಬಾಳೆಹಣ್ಣು ತೊಗೊಳಕ್ ಬಂದೇವಿ ಇಲ್ಲಿ, ಕಾಯಿ ದೇವರಿಗೆ.
1 ಕೆಜಿ ಬಟನ್ 350 ರೂಪಾಯಿ ಐತಿ.
<laughs> ಎಷ್ಟು ಕೇಳಕಾಯಿ?
ಕೇಳು ತಡಿ.
ಹೂವು ಕಾಯಿ ಎಲ್ಲ ತಗೊಂಡ್ವಿ ಈಗ. ಹೋಗ್ಬೇಕು ಈಗ ಮತ್ತೆ.
ಅಣ್ಣ.
ಅಣ್ಣ ಅಣ್ಣಲ್ಲೋ ಎಲ್ಲ ಎಲ್ಲ ತಗೊಳ್ಳೋದು ಆತೀಗ ಹೋಗ್ಬೇಕು ಮನೆಗೆ.
ಒಂದ್ ಕವರ್ ತಗೋಬೇಕು. ಗುಡ್ಡ ನೋಡ್ಲಿ, ಎಷ್ಟ್ ಮಸ್ತ್ ಐತದ. ನಡ್ಕೊಂತ ಹೋದ್ ಸಿಕ್ಕತ್ತಿಲ್ಲ ಅದ, ಸಿಗಲ್ಲ. ನಡ್ಕೊಂತ ಹೋದ್ರ ನಾವ್ ಹೆಂಗ್ ಹೊಕ್ಕಿವಿ ಹಂಗ್ ದೂರ ಹೊಕ್ಕತ್ತದ ಗುಡ್ಡ. ರೋಡ್ ಸ್ವಲ್ಪ ಸರಿನೇ ಇಲ್ಲ, ಬಹಳ ತೆಗ್ಗು ತೆಂಬ. ಫ್ಯಾನ್ ನೋಡಿ, ಎಲ್ಲೈತ್ಲಿ ಅದು? ಕಾಣವಲ್ದು. ಫ್ಯಾನ್ ನೋಡಿಲ್, ಫ್ಯಾನ್. ಸಮೀಪಿಂದ ಕಾಣ್ಸತ್ತ. ಈಗ ತಿರ್ಗಾತತ್ ಫ್ಯಾನ್ ಅದು. ಅಲ್ಲೇ ದೂರಿಂದ ಕಾಣ್ಸಾತಿದ್ದಿಲ್ಲ, ತಿರ್ಗಾತಿದ್ದಿಲ್ಲ ಅನ್ಸಾತಿತ್ತೆ. ಈಗ ತಿರ್ಗಾತತಿ. ಶಿರಹಟ್ಟಿ ದ್ವಾರ ಬಾಗ್ಲ ಕ್ರಾಸ್ ಮಾಡಿ ಮಾಗಡಿ ಕೆರೆ ನೋಡ್ರಿ ಇದು ಇಷ್ಟು ದೊಡ್ಡದೈತಿ. ಹಕ್ಕಿಗಳು ಬಂದು ಇಲ್ಲಿ ಕುಂದರ್ತಿದ್ವು ಅವಾಗ, ನೋಡಾಕಂತ ಬರ್ತಿದ್ವಿ ನಾವು ಇಲ್ಲಿ.
ಬೋರ್ಡ್ ಅದ್ರದ ಕೆರಿದ.
ಫೈನಲಿ ಫೈನಲಿ ಶಿರಹಟ್ಟಿ ಬಂದ್ವಿ. ಇನ್ನೂ ಮಠಕ್ಕೆ ಹೋಗಿಲ್ಲ, ಇನ್ನೊಂದು 2-3 ನಿಮಿಷ. ಇವಂಗಂತೂ ಗಾಡಿ ಹೊಡೆದು ಹೊಡೆದು ಸುಸ್ತಾಗ್ಬಿಟ್ಟತಿ. ಮಠಕ್ಕೆ ಬಂದ್ವಿ.
ಇದೆ ನೋಡ್ರಿ ಶಿರಹಟ್ಟಿ ಮಠ. ಬಂದ್ವಿ. ಹೆಂಗ ಹೊಂಟ ನೋಡ್ರಿ. ಇದು ಗದ್ಗಿ ಶಿರಹಟ್ಟಿ ಮಠದ. ಮೊದಲೆಲ್ಲ ಹಿಂಗಿರ್ಲಿಲ್ಲ, ಈಗ ಹಿಂಗ್ ಮಾಡ್ಯಾರ. ಇಲ್ಲಿಂದ ನೋಡ್ರಿ ಹೆಂಗ್ ಕಾಣ್ತೈತಿ.
ಓಂ ನಮಃ ಶಿವಾಯ. ಲಘು ಹೊಡಿ. ನೋಟ ಬಂಗಾರವಾಯಿತೆ. ಅಯ್ಯೋ, ಮಸ್ತ್ ಅದಾವ.
ನೋಡ್ರಿ, ಕೆಳಗೈತಿದೆ, ಕೆಳಗೆ ಇಳಿಬೇಕು. ಪ್ರಸಾದ ಐತ್ ನೋಡ್ರಿ ಇಲ್ಲಿ. ಪ್ರಸಾದ ಐತ್ ನೋಡ್ರಿ, ಹುಗ್ಗಿ. ನೋಡ್ರಿ, ಇದೇನಂತ ಕಮೆಂಟ್ ಮಾಡ್ರಿ ಎಲ್ಲಾರು. ಮಳಿ ಬರತೈತಿ, ಸೈಡ್ ನಿಂತೇವಿ. ನೋಡ್ರಿ, ಗಾಡಿ ಹೊಡ್ಯಾತಾಳ. ಥಂಡಿ ಭಾಳ ಹತ್ತತೈತಿ, ಜಾಕೆಟ್ ಹಾಕೊಳತ್ತೀವಿ ನೋಡ್ರಿ. ನನ್ ಜಾಕೆಟ್, ಹೊಸ ಜಾಕೆಟ್ ಹಾಕೊಳತ್ತಾಳ.
ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು. ಮಳೆಯಲಿ ಜೊತೆಯಲಿ.
ಇಲ್ಲಿ ಪ್ಯಾಕಪ್ ಆಗ್ಬಿಟ್ಟನ್, ಜಾಕೆಟ್ ಗೀಕೆಟ್ ಹಾಕೊಂಡ್ ಶಿಸ್ತ.
ನೋಡ್ರಿ, ತಲಿ ಕಡ್ಕೊಳತ್ತ ನೋಡಿ ಸಂಬಂಧ.
ಬ್ಯಾಕ್ ಟು ನಮ್ಮೂರು. ಮನಿಗ್ ಬಂದು ಈಗ ಕಸ ಗಿಸ ಹೊಡೆದು, ದೀಪ ಹಚ್ಚಿ, ಚಾ ಕುಡ್ದು ಕುಂತೇವಿ. ಇನ್ನೇನು ಅಡ್ಗಿ ಮಾಡ್ಬೇಕು ನಾನು, ಕೆಲ್ಸ ಅದಾವು, ಅರ್ಬಿ ಗಿರ್ಬಿ ಎಲ್ಲ ತೆಗೆದಿಡ್ಬೇಕು.
ಇಲ್ಲಿಗೆ ವ್ಲಾಗ್ ಎಂಡ್ ಮಾಡೋಣ.
Thank you.